Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಅಕ್ಷಯ ತೃತೀಯದ ದಿನದ ನೆಕ್ಸ್ಟ್ ಡೇ. ಸೊ ಸಂಜೆ ಆಗಿದೆ. ಸೊ ದೀಪ ಹಚ್ತಾ ಇದ್ದೀನಿ. ಇವತ್ತು ನಮ್ಮ ಗಾಡಿ ಪೂಜೆ ಮಾಡಿಸೋದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಎಲ್ಲ ಬೇಗ ಬೇಗ ಮಾಡಿಕೊಂಡು ಈಗ ಸಂಜೆ ದೀಪ ಹಚ್ತಾ ಇದ್ದೀನಿ. ಸೊ ನನ್ನ ಲಾಸ್ಟ್ ವ್ಲಾಗ್ ಇನ್ನೂ ಯಾರೂ ನೋಡಿಲ್ಲ ಅಂತಂದರೆ ನನ್ನ ಲಾಸ್ಟ್ ವ್ಲಾಗ್ ನೋಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ನಿಮಗೆ ನನ್ನ ವೀಡಿಯೋಸಲ್ಲಿ ಒನ್ ಪಾಯಿಂಟ್ ಇಷ್ಟ ಆದ್ರೂ ಪ್ಲೀಸ್ ಲೈಕ್ ಮಾಡಿ. ಇದನ್ನು ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಸಂಜೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಹತ್ರದಲ್ಲೇ ಮೂಕಾಂಬಿಕಾ ಟೆಂಪಲ್ ಇದೆ. ಸೊ ಅಲ್ಲೇ ಹೋಗೋದು ನಾವು ಯೂಶ್ವಲಿ. ಸೊ ಈಗ ಅಲ್ಲಿ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಪೂಜೆ ಆಗಿದೆ. ಸೊ ಇವಾಗ ಅಲ್ಲಿ ಕೂಡ ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ಹಾಗಾಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವತ್ತು ಎಲ್ಲ ರೆಡ್ ರೆಡ್ ಆಗಿ ಹೋಗ್ತಾ ಇದ್ದೀವಿ. ಇವರು ರೆಡ್ ಕುರ್ತಿ, ನಾನು ರೆಡ್ ಸಾರಿ. ನನ್ನ ಅಮ್ಮೆ ನೋಡಿ, ಪುಟ್ಟ ಅಮ್ಮೆ. ಅಮ್ಮ ಎಲ್ಲಿ? ಅಮ್ಮ, ಇದು ಅಮ್ಮ. ಅಮ್ಮ ಕೂಡ ರೆಡ್ ಸಾಡಿ ಹಾಕೊಂಡಿದ್ದಾರೆ. ಅಮ್ಮಗೆ ರೆಡ್ ಕುರ್ತಿ ಹಾಕಿದ್ದೀನಿ. ನೋಡಿ ಹೇಗೆ ಶಾಂತ ಕೂಡ್ತಾನೆ. ಕಾರಲ್ಲಿ ಅಂತಂದ್ರೆ ಎಂಜಾಯ್ ಮಾಡ್ತಾ ಕೂಡ್ತಾನೆ. ಅದೇ ಮನೆಯಲ್ಲಿ ಅಂತಂದ್ರೆ ಒಂದ್ ಕಡೆ ಕೊಂಡಿರೋದಿಲ್ಲ. ನೋಡಿ ನಮ್ಮ ಡ್ರೈವರ್ ಹೇಗಿದ್ದಾರೆ, ಡ್ರೈವಿಂಗ್ ಮಾಡ್ತಿದ್ದಾರೆ ನಮ್ಮ ಡ್ರೈವರ್. ನಮ್ಮ ಡ್ರೈವರ್ ಎಂಜಾಯಿಂಗ್ the driving. ಇವರೇ ನಮ್ಮ ನ್ಯೂ ಡ್ರೈವರ್.
खरीदते हैं, नया गाड़ी खरीदते हैं, ये सब हमें समृद्धि का संकेत करके हम सोचते हैं। लेकिन शास्त्रों में मुख्यतः बोला गया है, हमारे पास कितना भी पैसा होवे, कितना भी गोल्ड होवे, कितना भी प्रॉपर्टीज होवे, कितना भी हमारे पास गाड़ी होवे, लेकिन भगवान उसका कैलकुलेशन नहीं लगा करते। केवल हमारा अकाउंट में बैलेंस रह सकता है, हमारा पार्किंग एरिया में 3-4 गाड़ियां हो सकता है, हमारा जो एग्रीमेंट पेपर्स बहुत सारे हो सकते हैं, बहुत फ्लैट्स हो सकते हैं, बहुत हमारे पास प्रॉपर्टीज हो सकते हैं, लेकिन भगवान के पास केवल दो ही चीज भगवान देखता है, एक पाप और एक पुण्य। हम भगवान का पास केवल दो अकाउंट है, पाप का अकाउंट और पुण्य का अकाउंट। भगवान देखते हैं।
ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಒಂದು ಪೂಜೆ ಆದಮೇಲೆ ಒಂದು ಮೈಕಲ್ಲಿ ಅನೌನ್ಸ್ಮೆಂಟ್, ಅಂದರೆ ಒಂದು ಮೆಸೇಜ್ ಕೊಡ್ತಾಯಿದ್ರು. ಎಲ್ಲರೂ ಕೇಳಿದ್ರಲ್ಲ. ಸೊ ಅವ್ರು ಹೇಳೋದು ಏನಂತಂದರೆ, ನಾವು ಈ ದಿನ ಅಕ್ಷಯ ತೃತೀಯ ದಿನ ಗಾಡಿ ತೊಗೊಳ್ತೀವಿ, ಗೋಲ್ಡ್ ತೊಗೊಳ್ತೀವಿ, ಮತ್ತು ಏನೆಲ್ಲ ಬೇರೆ ಪ್ರಿಷಿಯಸ್ ಮೆಟಲ್ಸ್ ಆಗಿರ್ಬೋದು, ಪ್ರಿಷಿಯಸ್ ವಸ್ತುನ ತೊಗೊಳ್ತೀವಿ. ಆದರೆ ಅದು ಇಂಪಾರ್ಟೆಂಟ್ ಅಲ್ಲ. ನಾವು ಏನು ಮಾಡ್ತೀವಿ, ನಮ್ಮ ಏನು ಕರ್ಮನ ಮಾಡಿರ್ತೀವಿ ಅಂದರೆ ನಾವೇನು ಯಾರಿಗಾದ್ರೂ ಸಹಾಯ ಮಾಡೋದಾಗಲಿ, ಯಾರಿಗಾದ್ರೂ ಪುಣ್ಯ ಮಾಡೋದಾಗಲಿ, ಸೊ ಅದೆಲ್ಲ ದೇವರು ನೋಡ್ತಾನೆ. ಆ್ಯಕ್ಚುಲಿ ಇದು ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲ ದೇವರಿಗೆ. ಸೊ ಯಾವಾಗ್ಲೂ ನೀವು ಚೆನ್ನಾಗಿ ಪ್ರೀತಿಯಿಂದ, ವಿಶ್ವಾಸದಿಂದ ಇರೋದಾಗಿರ್ಬೋದು, ಅಥವಾ ಚೆನ್ನಾಗಿ ದಾನ ಧರ್ಮ ಮಾಡೋದಾಗಿರ್ಬೋದು. ನಿಮ್ಗೆ ಎಷ್ಟು ಕೈಲಿ ಎಷ್ಟಾಗತ್ತೆ ಅಷ್ಟನ್ನು ದಾನ ಧರ್ಮ ಮಾಡಿ. ಸೊ ಅದರಿಂದ ಆ ಪುಣ್ಯ ಪಾಪ ನನಗಿದೆ ಅಂತ ಗೊತ್ತಿಲ್ಲ, ಆದ್ರೂ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ ತಕ್ಷಣ ನಮಗೆ ಒಂದು ಪ್ರೌಡ್ ಫೀಲಿಂಗ್ ಆಗುತ್ತಲ್ಲ, ಅದು ತುಂಬಾ ಆ ಮೂಮೆಂಟ್ಗೆ ತುಂಬಾ ಫೀಲ್ ಆಗುತ್ತೆ, ಒಂದು ಖುಷಿ ಇರುತ್ತೆ. ಸೊ ಅದನ್ನು ಮಾಡಿ. ಸೊ ಇದೆಲ್ಲ ಜಸ್ಟ್ ಒಂದು ನಿಮಿತ್ತ, ನಮಗೆ ಇದೆಲ್ಲ ಬೇಕಾಗಿರುತ್ತೆ. ಸೊ ಅದಕ್ಕೆ ನಾವು ಒಂದು ಸ್ಪೆಷಲ್ ಡೇನ ನೋಡಿಬಿಟ್ಟು ಅದನ್ನು ತೊಗೊಳ್ತೀವಿ. ಇದನ್ನೇ ತೊಗೊಳ್ಬೇಕು ಅಂತ ಏನಿಲ್ಲ. ಆ ದಿನ ಯಾರಿಗಾದರೂ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದಾಗಿರ್ಬೋದು, ಅಥವಾ ಸ್ವಲ್ಪ ದಾನ ಮಾಡೋದಾಗಿರ್ಬೋದು, ಅದನ್ನು ಕೂಡ ಮಾಡ್ಬೋದು. ಜಸ್ಟ್ ಪ್ರಿಷಿಯಸ್ ಮೆಟಲ್ ತೊಗೊಳೋದಾಗಿರ್ಬೋದು, ಕಾರ್ ತೊಗೊಳೋದಾಗಿರ್ಬೋದು, ಅದನ್ನೇ ಮಾಡಬಾರ್ದು. ಸೊ ಈ ಥರ ಅವರು ಹೇಳ್ತಾಯಿದ್ರು. ಅಂದರೆ ದೇವ್ರಿಗೆ ಜಸ್ಟ್ ನೀವೇನು ಮಾಡ್ತೀರಾ ಕರ್ಮ ಮತ್ತು ಏನು ದಾನ ಧರ್ಮ, ಅದು ನಿಮ್ಮ ಪುಣ್ಯ ಪಾಪ ಅದಷ್ಟೇ ಲೆಕ್ಕಕ್ಕೆ ಬರುತ್ತೆ, ಇದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ ಅಂತ ಆ ಥರ ಒಳ್ಳೆ ಮೆಸೇಜ್ ಕೊಡ್ತಾಯಿದ್ರು. ನಾವು ಪೂಜೆ ಮಾಡಿಸ್ತಾ ಇರೋದು ಸ್ಯಾಟರ್ಡೆಗೆ. ಆ್ಯಕ್ಚುಲಿ ಫ್ರೈಡೇ ದಿನ ನಾವು ಅದೇ ದಿನ ಗಾಡಿ ತೊಗೊಂಡ ದಿನನೇ ಹೋಗಿದ್ವಿ ಟೆಂಪಲ್ಗೆ. ಆದರೆ ಆ ದಿನ ಆ್ಯಕ್ಚುಲಿ ಪೂಜೆ ಆಗಿತ್ತು. ನಾವು ಹೋಗಿದ್ದು 8 ಗಂಟೆಗೆ ಅನಿಸುತ್ತೆ. ಸೊ ಪೂಜೆ ನಡೀತಾ ಇತ್ತು. ಸೊ ಅದು ಅಕ್ಷಯ ತೃತೀಯ ದಿನ ಪೂಜೆ ಅಂತಂದರೆ ಸ್ವಲ್ಪ ಬೇಗ ಇರುತ್ತೆ, 7 ಗಂಟೆ 7:30ಗೆ ಸ್ಟಾರ್ಟ್ ಆಗಿ 8, 8:30ಗೆ ಸೊ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ನಮಗೆ ಹೇಳಿದರು, ಇವತ್ತು ಆಗೋದಿಲ್ಲ ಪೂಜೆ, ಯಾಕಂದರೆ ಪೂಜೆ ಎಲ್ಲ ಮುಗಿಯೋ ತನಕನೇ 9 ಗಂಟೆ ಆಗುತ್ತೆ. ಸೊ ಎಲ್ಲ ಮುಗ್ದಿದೆ, ಅದ್ರ ಮುಂಚೆನೇ ನೀವು ಏನಾದರೂ ಬಂದಿದ್ದರೆ ನಾನು ಗಾಡಿ ಪೂಜೆ ಮಾಡ್ತಾಯಿದ್ದೆ ಅಂತಂದರು. ಸೊ ಹಾಗಾಗಿ ಮತ್ತೆ ನಾವು ನೆಕ್ಸ್ಟ್ ಡೇ ಬರಬೇಕಾಯ್ತು. ನನ್ನ ಸಾಡಿ ನೋಡಿ ನಿಮಗೆ ಸಾಡಿ ಗೊತ್ತಾಗಿರ್ಬೋದು. ನಾವು ನೆಕ್ಸ್ಟ್ ಡೇ ಬಂದು ಇಲ್ಲಿ ಪೂಜೆನ ಮಾಡಿಸ್ತಾ ಇದ್ದೀವಿ, ಅಂದರೆ ಸ್ಯಾಟರ್ಡೆ. ಸೊ ಆ ದಿನ ಬೇಗ ಬಂದ್ವಿ, ಒಂದು 5:30 6 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಬೇಗ ಬಂದು ಪೂಜೆ ಮಾಡಿಸಿದ್ವಿ. ಸೊ ನೋಡಿ, ನಾವು ಅಂದ್ಕೊಂಡಿದ್ದು ಒಂದು ಮತ್ತು ಆಗೋದು ಒಂದು. ಸೊ ಈ ರೀತಿ ಆಗತ್ತೆ. ಸೊ ನಾವು ಅದನ್ನೇ ನಮಗೆ ಸ್ವಲ್ಪ ಬೇಜಾರಾಯಿತು, ಆ ದಿನ ಆಗಲಿಲ್ಲ ಪೂಜೆ ಅಂತ. ಆದರೂ ಪರವಾಗಿಲ್ಲ, ಶೋರೂಮಲ್ಲಿ ತುಂಬ ಚೆನ್ನಾಗಿ ಎಲ್ಲ ಅಚ್ಚುಕಟ್ಟಾಗಿ ಕರೆಕ್ಟಾಗಿ ಎಲ್ಲ ಮಾಡಿದ್ವಿ ನಾವು. ಜಸ್ಟ್ ಟೆಂಪಲಲ್ಲಿ ಸ್ವಾಮೀಜಿ ಕಡೆಯಿಂದ ಮಾಡಿಸ್ಬೇಕಾಗಿತ್ತಲ್ವ, ಸೊ ಆ ದಿನ ಆಗಲಿಲ್ಲ. ಅವ್ರು ಹೇಳಿದರು ಪರವಾಗಿಲ್ಲ ನಾಳೆ ಬನ್ನಿ ಅಂತ. ಸೊ ಅದನ್ನೇ ಈಗ ಪೂಜೆ ಮಾಡಿಸ್ತಾ ಇದ್ದೀವಿ.
वो उधर रख दो, तो नहीं लेने का।
अच्छा, वही।
वो बाद में वो नींबू होने के बाद लेके आओ।
ಹಾಂ.
हाँ, बस बस।
ಹಲೋ, ಫೈನಲಿ ಇವತ್ತು ಪೂಜೆ ಆಯಿತು. ಈಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗುದ್ರಿ? ವಡಾಪಾವ್ ತಿನ್ನೋದಕ್ಕೆ.
ಮೊದಲನೇದಾಗಿ ಈ ಡಿಸ್ಟರ್ಬ್ ಮಾಡಬೇಡ.
ವಡಾಪಾವ್ ಪಾರ್ಟಿ. ನಿನ್ನೆ ಆ್ಯಕ್ಚುಲಿ ಹೋಗಿದ್ವಿ ಟೆಂಪಲ್ಗೆ, ಆದರೆ ಪೂಜೆ ಆಗಿರಲಿಲ್ಲ. ಅಂದರೆ ಹಾಂ, ಗಾಡಿ ಪೂಜೆ ಆಗಿರಲಿಲ್ಲ, ಸ್ವಲ್ಪ ಲೇಟಾಗಿತ್ತು. ಸೊ ದೇವಿ ಪೂಜೆ ಕೂಡ ಆಗಿತ್ತು. ಹಾಗಾಗಿ ಇವತ್ತು ಫೈನಲಿ ಪೂಜೆ ಆಯಿತು. ಸೊ ಹ್ಯಾಪಿ. ಈಗ ನೋಡ್ಬೇಕು, ಈಗ ಎಲ್ಲಾದರೂ ಹೋಗೋದು ಪ್ಲ್ಯಾನ್ ಇದೆ, ಅಂದರೆ ವಡಾಪಾವ್ ತಿನ್ನೋದು ಪ್ಲ್ಯಾನ್ ಇದೆ. ಸೊ ವಡಾಪಾವ್ ತಿನ್ನೋದು ಹೋಗ್ತಾ ಇದ್ದೀವಿ. ಅಮ್ಮಾಯ್, ಅಮ್ಮಾಯ್, ಅಮ್ಮಾಯ್. ನೋಡಿ, ಅಮ್ಮಾಯ್ ಕಾರಲ್ಲಿ ಅಂತಂದರೆ ಸುಮ್ಮನೆ ಕೂತ್ಕೊಳ್ತಾನೆ, ಏನೂ ಆವಾಜ್ ಮಾಡಲ್ಲ. ಅದೇ ಮನೆಯಲ್ಲಾದರೆ ಫುಲ್ಲು ನಿಲ್ಲೋದೇ ಇಲ್ಲ, ಅಲ್ಲಿ ಇಲ್ಲಿ ಓಡಾಡೋದು, ಆವಾಜ್ ಮಾಡೋದು. ಸೊ ಕಾರ್ ಅಂದ ತಕ್ಷಣ ಅವನಿಗೆ ಇಷ್ಟ. ನೋಡಿ ಹೇಗೆ ನೋಡ್ತಿದ್ದಾನೆ, is enjoying. कसं गप बसलाय बघ मम्मी जरा पण.
खाली बसला.
ಹಾಂ, ಇಲ್ಲಿ ನಮ್ಮ ಡ್ರೈವರ್ ಸಾಹೇಬರು ಡ್ರೈವ್ ಮಾಡ್ತಿದ್ದಾರೆ. ಅಮ್ಮು, ಅಮ್ಮು, कुठे चालले पप्पा? अम्मू?
डोर उघडच ठेवू ना मग हे खिडकी.
ಹಾ.
ते लाईट बंद करून घ्या समय बंद होतो.
ಇಲ್ಲೆಲ್ಲ ಸ್ಟಾಲ್ಸ್ ಇದೆ. ಸೊ ನೋಡಿ ಎಷ್ಟು ಸ್ಟಾಲ್ಸ್ ಇದೆ, ರೋಡ್ ಸೈಡ್ ಇದೆಲ್ಲ ಸ್ಟಾಲ್ಸ್ ಇರುತ್ತೆ. हां, तिथं ना, हां, तिथं खेळणी मिळते. बघ जा, <laughs> ह्याला घेऊन जा.
त्याला घेऊन
काय घेणार पण? ಆಮೇಲೆ गिफ्ट बघ जा. मी उतरणार नाही हा. काय उतरू? पण मी नाही, मी उतरलं तर त्यांनी रिस्क आहे का? म्हणजे हे आहे, मिरर ओपन आहे. तूच जाऊन ये की, सिलेक्ट कर हा, मी येतो नंतर. बघून ये. ನೋಡಿ ಇಲ್ಲಿ ಕುಲ್ಫಿ ಇದೆ. हाय घेऊन आलीस तू ATM card?
आताच आहे ते पर्सनल.
ಕುಲ್ಫಿ, ಇಲ್ಲಿ ಸೋಡಾ ಹೌಸ್, ಇಲ್ಲಿ ಕೂಡ ವಡಾಪಾವ್.
मम्मीला
ಬಾಂಬೆ ವಡಾಪಾವ್. तेच मम्मीलाच देते प्लेट.
मम्मीला काय?
ಆಮೇಲೆ जरा खाऊन घालू की.
हे दे.
ಬಾಂಬೆ ವಡಾಪಾವ್ ಚೆನ್ನಾಗಿದೆ. ಚಟ್ನಿ, ಮಿರ್ಚಿ.
प्लेट बघ माझं.
ಆಹಾ, ಬಿಸಿ ಬಿಸಿಯಾಗಿದೆ.
इकडं ठेवून द्या प्लेट.
Awesome. Really nice. ಖಾರ ಮಜವಾಗಿದೆ.